ಕಟಿಪೂತನಿಯಾದರೋ ಸುರಿ ಸುರಿಸಿದಳು ಮಳೆಯನ್ನು, ಊದಿದಳು ಗಾಳಿಯನು, ಎರಚಿದಳು ಹಿಮರಾಶಿಯನು, ಬಿಡದೆ ಕಾಡುತನವನನು. ಅದರ್ಹಾವೀತರಾಗನಿರಲು ಸ್ವರ್ಣಕಾಂತಿ ಪುತ್ತಳಿಯೊಳು ನತಮಸ್ತಕಳಾದಳು ವೆಂತರಿಯೋ ಅವನೆದರು ಪರಾಜಿತಗೊಂಡು ಅಂತೆ ಅವಳು ಮಾಡಿದಳವನ ಗುಣಗಾನವನು ಕೊಂಡಾಡುತನವನ ತಪೋ ಮಹಿಮೆಯನು. ತಪೋಮಯವಾಗಿತ್ತು ಮಹಾವೀರನ ಜೀವನವು. ಉರಿಯುವಂತೆ ನಂದಾದೀಪವು ಜಿನ ಬಸದಿಯಲಿ ತತ್ಪರನಾಗುವನವನು ನಿರ್ಜನ ನದಿ ತೀರದಲ್ಲಿ ಗೋಂಢಾರಣ್ಯದಲ್ಲಿ ಗಾಢಾಂಧಕಾರದ ಗುಹೆಯಲಿ ದುರ್ಲಂಘ್ಯ ಪರ್ವತದಲ್ಲಿ ಮತ್ಥಾ ಸ್ಮಶಾನ ಭೂಮಿಯಲಿ ತಳೆದು ಗಾಂಭೀರ್ಯವನು ಗಿರಿಯಂದದಿ ತ್ಯಜಿಸಿದ್ದನವನು ಆಸಕ್ತಿಯನು ಸಮಸ್ತ ಪದಾರ್ಥಗಳಲ್ಲಿ ಸಮಚಿತ್ತವನು ಹೊಂದಿಯಂತೆ ಶಾಂತವಾಗಿರುವವು ಜಿಂಕೆ ಹುಲಿ ಸರ್ಪ ನವಿಲು ಇತ್ಯಾದಿ ಆ ಜನ್ಮ ಶತ್ರುಗಳು ಅವನೆದರು ಆವೀತರಾಗತೆಯ ಪ್ರಭಾವದಿಂದಲಿ ಅಂತೆ ವ್ಯಾಪಿಸಿತು ಶಾಂತಿ ಪ್ರೇಮದ ಸಾಮ್ರಾಜ್ಯವು ಅವನಿದ್ದ ಪರಿಸರದಿ. ಕೈಗೊಂಡನಾನಂತರ ಯೋಗೀಶ್ವರನು ಬದ್ದಿಯಾ ನಗರದೆಡೆಗೆ ವಿಹಾರವನು ಸೇರುವಂತೆ ಸಿಂಹವು ಮತ್ತೊಂದು ವನವನು ಅಂತೆ ಸ್ವೀಕರಿಸಿ ಅಲ್ಲಿಯೇ ಆರನೆಯ ವರ್ಷ ಯೋಗವನ್ನು ಗ್ರಹಿಸಿ ಆ ಚಾತುರ್ಮಾಸವಿಡೀ ಉಪವಾಸವನು ನಡೆಸಿದನಾ ಮಹರ್ಷಿಯು ಅಖಂಡ ಆತ್ಮಚಿಂತನೆಯನು. ಬಂದಲ್ಲಿಗೆ ಕೂಡಿಕೊಂಡನಾಗೋಶಾಲಕನು ಒಂಟಿಯಾಗಿ ಅಲೆದ ಬಳಿಕದಲ್ಲಿ ಆ ಆರು ತಿಂಗಳು ನಂತರದಿ ಮುಗಿಸಿ ಪಾರಣೆಯನು ನಗರದಂಚಿನಲಿ ಹೊರಟನು ಮಹಾವೀರನು ಮಗಧ ರಾಜ್ಯದೆಡೆಗೆ ವಿಹಾರವನು ಸಾಗುವಂತೆ ಸಾವಧಾನದಲ್ಲಿ ದೇವ ರಥಹುವ ಮಹಾವೀರ ಮಹಾದರ್ಶನದಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಮಹಾವೀರಿಯ ಮಹಾವೀರ ಮುನಿಯನ್ನ ದೇವರಥ ಎಂದು ಉದ್ಘೋಷ ಮಾಡಿದ್ದಾರೆ. ಅಬ್ಬಬ್ಬಾ, ಎಂತಹ ಮನೋಜ್ಞ! ಕಟಿಪೂತನಿ ಆ ದ್ವೇಷದಿಂದ ಆ ಮಹಾವೀರ ಮುನಿಗೆ ಉಪಸರ್ಗವನ್ನು ಕೊಡಲೇ ಬಂದಿದ್ದವಳು. ಅವಳು ಆ ಮಳೆಯನ್ನೇ ಊದಿದಳು, ಗಾಳಿಯನ್ನ ಎರಚಿದಳು, ಹಿಮರಾಶಿಯನ್ನವನ ತಲೆಯ ಮೇಲೆ ಪದ್ಮಾಸನವನ್ನು ಹಾಕಿ ಮಹಾವೀರ ಮುನಿ ತಪಸ್ಸು ಮಾಡುವಾಗ ಅವಳಿಗೆ ಅವನಿಗೆ ಉಪಸರ್ಗವನ್ನು ಕೊಟ್ಟಳು. ಆದರೆ ವೀತರಾಗ ಸ್ವರೂಪಿ ಸ್ವರ್ಣ ಶಾಂತಿಯ ಪುತ್ಥಳಿಯಂತೆ ಮಹಾವೀರ ಮುನಿ ಯಾವುದಕ್ಕೂ ಅಂಜಲಿಲ್ಲ. ನತಮಸ್ತಕಳಾದಳಾವೆಂತರಿಯೋ, ಆ ವೆಂತರಿ, ಆ ಕ ಆ ಕಟಿಪೂತನ ಎಂಬ ವೆಂತರಿ ಸೋತೋದವಳು. ನಂತರ ಸೋತೆ ಅವನಿಗೆ ಶರಣನಾಗಿ ಆ ಮಹಾವೀರ ಮುನಿಯ ಗುಣಗಾನವನ್ನ ಮಾಡ್ತಾಳೆ, ಅವನ ತಪೋಮಹಿಮೆಯನ್ನ. ಹೀಗೆ ತಪೋಮಯವಾಗಿತ್ತು ಮಹಾವೀರನ ಜೀವನ. ಆ ನೋಡಿ, ಮೂವತ್ತು ವರ್ಷದಿಂದ ಎಪ್ಪತ್ತೆರಡು ವರ್ಷದ ತನಕ ಇದೇ ಜೀವನ ಒಂದು. ನಂದಾದೀಪ ನೋಡಿ, ಆ ಪುಣ್ಯಕರ್ಮ ಜೈನಾಗಮದಲ್ಲಿ ಒಂದು ಕಡೆ ಬರುತ್ತೆ, ಪುಣ್ಯಕರ್ಮವೂ ಕರ್ಮವೇ, ಪಾಪಕರ್ಮವೂ ಕರ್ಮವೇ. ಕೇವಲ ಮೂವತ್ತು ವರ್ಷಕ್ಕೆ ದೀಕ್ಷೆ ತೆಗೆದುಕೊಂಡಂಥ ಮಹಾವೀರ ಮುನಿ ನಲವತ್ತು ವರ್ಷದ ತನಕ, I mean I mean to say ಎಪ್ಪತ್ತೆರಡು ವರ್ಷದ ತನಕ ಮೋಕ್ಷವನ್ನು ಪಡೀಲಿಕ್ಕೆ ಆ ಅಲಿಬೇಕಾಯಿತು ಅಲ್ವಾ. ಹೀಗೆ ನಿರ್ಜನ ನದಿ ತೀರದಲ್ಲಿ, ಗೊಂಡಾರಣ್ಯದಲ್ಲಿ, ಸ್ಮಶಾನದಲ್ಲಿ, ಅತ್ಯಂತ ಕಠಿಣ ಪರ್ವತದಲ್ಲಿ ಗಾಂಭೀರ್ಯದಿಂದ ಅವನು ತಪಸ್ಸನ್ನು ಮಾಡ್ತಾ ವಿವಿಧ ಸ್ಥಳಗಳಲ್ಲಿದ್ದ. ಆರನೇ ಚಾತುರ್ಮಾಸವನ್ನು ಕೂಡ ಆತ ಉಪವಾಸ ಇದ್ದು ಮಾಡಿದ ಪೂರ್ತಿ. ಅಲ್ಲಿ ಹುಲಿ, ಜಿಂಕೆ, ಸರ್ಪ, ನವಿಲು, ಆಜನ್ಮ ಶತ್ರುಗಳು ಅವನೆದುರಿಗೆ ಬಂದರೂ ಕೂಡ ವೀತರಾಗ ಪ್ರಭಾವ ಅಲ್ಲಿ ವ್ಯಾಪಿಸಿತ್ತು. ಶಾಂತಿ ಪ್ರೇಮದ ಸಾಮ್ರಾಜ್ಯ ಅವನಿದ್ದ ಪರಿಸರದಲ್ಲಿ ಉದ್ಘೋಷವಾಗ್ತಿತ್ತು. ಹೀಗೆ ಯೋಗೀಶ್ವರ ಬದ್ದಿಯಾ ನಗರದ ಕಡೆಗೆ ವಿಹಾರವನ್ನು ಸೇರಿಸ್ತಾ, ಹೇಗೆ ಒಂದು ಸಿಂಹ ಇನ್ನೊಂದು ವನವನ್ನು ಹೋಗುತ್ತೋ ಅದೇ ರೀತಿ ಇವನು ವರ್ಷಾಯೋಗವನ್ನು ಆಚರಿಸಿ ಇಡೀ ನಾಲ್ಕು ತಿಂಗಳ ಕಾಲ ಉಪವಾಸವನ್ನು ಮಾಡಿದ ಅಖಂಡ ಆತ್ಮಚಿಂತನೆಯಲ್ಲಿ. ಹೀಗೆ ಅವನು ಅಲ್ಲಿಗೆ ಗೋಶಾಲಕ ಅವನು ಕೂಡ ಅಲ್ಲಿ ಇಲ್ಲಿ ಅಂಟಿಯಾಗಲಿತಿದ್ದ ಬಳಿಕ ಆರು ತಿಂಗಳ ನಂತರ ಅವನು ಪಾರಣೆಯನ್ನು ಮಾಡಲಿಕ್ಕೆ ಆ ಮಹಾವೀರ ಮಗಧ ರಾಜ್ಯದ ಕಡೆಗೆ ವಿಹಾರವನ್ನು ಮಾಡಿದ. ದೇವರಥ ಮಹಾ ಮಗಧ ರಾಜ್ಯದ ಕಡೆಗೆ ಹೋಗ್ತಾ ಇದೆಯಂತೆ. ನೋಡೋಣ ಮಗಧ ರಾಜ್ಯದಲ್ಲಿ ಏನಾಯಿತು ಅನ್ನುವುದನ್ನು. ನಮಸ್ಕಾರ.